ಅವಾರ್ಡ್ ಬಂತು. ಅಂದರೆ ಹೊಂಬಾಳೆ ಪ್ರೊಡಕ್ಷನ್ ಅವರು ಮಾಡಿದ ಸಿನಿಮಾ, ಎರಡು ಸಿನಿಮಾಗೂ ನಾಲ್ಕು ಅವಾರ್ಡ್ ನ್ಯಾಷನಲ್ ಅವಾರ್ಡ್. ಇದ್ರ ಬಗ್ಗೆ.
ಆಯ್ತು, ವೆರಿ ಹ್ಯಾಪಿ ಸರ್. ನಾನು ಟ್ವೀಟ್ ಟೆಕ್ಸ್ಟ್ ಮಾಡಿದ್ದೀನಿ, ಟೆಕ್ಸ್ಟ್ ಮಾಡಿ ವಿಶ್ ಮಾಡಿದ್ದೀನಿ. ಅಲ್ಲ, ಹೊಂಬಾಳೆಗೂ ಹೇಳಿದ್ದೀನಿ, ರಿಷಬ್ಗೂ ಕೇಳಿ, ರಿಷಬ್ಗೂ ಟ್ವೀಟ್ ಮಾಡಿ. We had a chat. ಅವತ್ತು ನಾವು ಆ, ರಾತ್ರಿ ಪೂಜೆ ಕೂತಿದ್ವಿ, ಅವರು ಪೂಜೆಯಲ್ಲಿದ್ದರು. ವಿಡಿಯೋ ಕಾಲ್ ಮಾಡಿ ಇಬ್ಬರು ಮಾತಾಡಿಕೊಂಡು ಆರಾಮಾಗಿ ಫಸ್ಟ್ ಕ್ಲಾಸಾಗಿ ಪ್ರೀತಿಯಿಂದ. ಸಿ, ರಿಷಬ್ ಆಗಲಿ, ರಕ್ಷಿತ್, ಇವರ ಸಿ ಏನೇ ಮಾಡಲಿ sir, they are all ನಾನು ನಾನು ನನ್ನ ನನ್ನ ಮುಂದೆ ಬೆಳೆದಿರೋ ಹುಡುಗರು ಅವರು. ಆ್ಯಂಡ್ ನನಗೆ ಭಾಳ ಪ್ರೀತಿಯಾದಂಥ ಹುಡುಗರು. ಕಾಂತಾರ ಅನ್ನೋಂಥ ಒಂದು ಸಿನಿಮಾ ಅವ್ರು ಮಾಡಿದಾಗ ನಾನು ರಿಷಬಿಗೂ ಮಾತಾಡ್ತಾ ಅಷ್ಟು ಹೊಗಳಿದ್ದೀನಿ. I think they deserve, purely purely deserved that award, Rishab especially for the performance, mind boggling. And K G F ಅನ್ನೋದೇನಿದೆ ಇವತ್ತಿಗೆ, ಅದ್ರದ್ದು ಸ- ಆ- ಆ ಎಕ್ಸಾಂಪಲ್ ಇಟ್ಕೊಂಡ್ಬಿಟ್ಟು ಇವತ್ತು ಎಷ್ಟೋ ಜನ ಕಮರ್ಷಿಯಲಿ ಆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಅದೇ ಥರ ಹೋಗ್ಬೇಕು, ದೊಡ್ಡದಾಗಬೇಕು, ಮಾಡಬೇಕು ಅಂತ. They we are all proud of those films.
Sir, Dakshina.